ಅಣ್ಣ, ಡಾಕ್ಟರ್ ನಿಮಗೆ ಆರಾಮಾಗುತ್ತೆ ಅಂತ ಹೇಳಿದ್ದಾರೆ, ಧೈರ್ಯವಾಗಿ ಇರಿ. ಇವತ್ತೊಂದು ದಿನ ಔಷಧಿ ಮುಗಿಸಿ ನಾಳೆ ಬಟ್ಟೆ ಬಿಚ್ಚಿ ಬಿಡ್ತಾರಂತೆ. ಈ ಔಷಧಿ ಇಲ್ಲೇ ಇರಲಿ.
ತಮ್ಮ ತಮ್ಮ, ನಿನ್ನ ನನ್ನ ಸಂಬಂಧ ಯಾವ ಋಣಾನ ಬಂದವನು ನಾ ಕಾಣೇನು. ಈ ನಿನ್ನ ಉಪಕಾರ ನಾನು ಹೇಗೆ ತೀರಿಸಲಪ್ಪ ಕಂದ?
ಎಂತ ಮಾತನಾಡಿದೀಯಣ್ಣ ನೀನು? ಈ ಸೂರ ತಮ್ಮ ನಿನ್ನೊಂದಿಗಿರುವಾಗ ನೀನು ಯಾವುದಕ್ಕೂ ಚಿಂತಿಸುವ ಅಗತ್ಯವಿಲ್ಲ. ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಹಿಂದಿನ ಜನ್ಮದಲ್ಲಿ ನಾನೇ ಯಾಕೆ ನಿನ್ನ ತಮ್ಮನಾಗಿರಬಾರ್ದು? ನಿನ್ನೆಯಿಂದ ನಾನು ಈ ತಾಯಿಯ ಕೈತುತ್ತಿನ ಊಟ ಮಾಡಿದನಿಂದ ನನ್ನ ಚಿತ್ರಣವೇ ಬದಲಾಗಿ ಬಿಟ್ಟಿದೆ.
ಹೌದೇನಪ್ಪ ಕಂದ? ನಿನ್ನೆ ದಿನ ನನ್ನ ಆಪರೇಷನ್ಗೆ ಬೇಕಾದಾಗ ರಕ್ತ ಕೊಟ್ಟೆ ಅಲ್ಲ, ರಕ್ತ ನನ್ನ ರಕ್ತದಲ್ಲಿ ಬೆರೆತಾಗಿನಿಂದ ನನ್ನ ತಾಯಿ ನೆನಪು ಬಂತು ಕಣಪ್ಪ, ತಾಯಿ ನೆನಪು ಬಂತು.
ಹೌದಪ್ಪ, ರಕ್ತ ಸಂಬಂಧದ ಒಂದೇ ಭಾವನೆ ನಿಮ್ಮಲ್ಲಿ ಮೂಡಿ ಬರುತ್ತಿರುವಾಗ ನೀವೇಕೆ ಒಡ ಹುಟ್ಟಿದವರಾಗಿರಬಾರ್ದು?
ಎಂತ ಮಾತನಾಡಿದೆಯಮ್ಮ ತಾಯಿ? ನಾವಿಬ್ಬರು ಒಂದೇ ತಾಯಿಯ ಮಕ್ಕಳಾಗಿದ್ದರೂ ಬಂತು, ಇರದಿದ್ದರೂ ಬಂತು. ಈಗ ಒಡ ಹುಟ್ಟಿದವರಂತಿದೀವಲ್ಲ, ಅಷ್ಟೇ ಸಾಕು. ಹಾ ಅತ್ತಿಗೆ, ತಾಸಿಗೊಮ್ಮೆ ಔಷಧಿ ಹಾಕಮ್ಮ, ನಾನು ಈಗಲೇ ಹೊರಗಡೆ ಹೋಗಿ ಬರ್ತೀನಿ.
ಆಯ್ತಪ್ಪ.
ಇದೇ ಈ ಗಜರಾಜನಿಗೆ ತಕ್ಕ ಸಮಯ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ ಎಂಬಂತೆ ಈ ರವಿಕಾಂತ್ ಇಟ್ಟು ಹೋದ ಕಣ್ಣಿನ ಔಷಧಿ ಬಾಟಲಿಯನ್ನು ನಾನು ತೆಗೆದುಕೊಂಡು ನನ್ನ ಔಷಧಿ ಬಾಟಲಿಯನ್ನು ಇದೇ ಸ್ಥಳಕ್ಕೆ ಇಟ್ಟು ಇದರಿಂದಲೇ ಅವನ ಕಾಯ ತಂದು ಹೋಗುವಂತೆ ಮಾಡುವಿರಿ. ರವಿಕಾಂತ್, ಎಂತ ನಾತರಿಗೆಲ್ಲ ರವಿವರ್ಮನೆ ನಾನೆಂದು ಕುಣಿದು ಕುಪ್ಪಳಿಸ್ತೀಯಲ್ಲ ಮಗನೇ. ಇನ್ ಮುಂದೆ ನೋಡ್ತಾ ಇರು ಈ ಗಜರಾಜನ ಕೈ ಚಳಕ. ಆ ಗೌಡನಿಂದ ಹಣಬಹುಮಾನ ಗಿಟ್ಟಿಸಿಕೊಂಡು ನಾನೇ ಚಟ್ಟಂಗಿ ನಾಯನೆಂದು ಆ ಕಳ್ಳ ಜೈಲನ್ನು ಬಚ್ಚಿಟ್ಟುಕೊಂಡು ಅಚ್ಚರಿ ಮೂಡಿಸಲಾಕತ್ತೀಯ ಹರಾಮ್ಕೋರ್.
ಇನ್ ಮುಂದೆ ನಡೆಯೋದಿಲ್ಲ ನನ್ನ ಕೈಯಲ್ಲಿ ನಿನ್ನ ಸ್ನೇಹದ ಗರ್ಜನ. ಕೇವಲ ಇದೇ ಒಂದೇ ಒಂದು ಔಷಧದಿಂದಲೇ ನಿಮ್ಮ ಗೊಟ್ಟು ರಟ್ಟಾಗಿಸಿ ವಿಷಜಾಲವೇ ನಿನ್ನ ನಂಬಿದವರಿಗೆ ಕರಾಳ ಸರ್ಪವಾಗಿ ಕಚ್ಚಿ, ವಿಷಜಾಲ ಈ ವಿಷಜಾಲವೇ ನಿನ್ನ ನಂಬಿದವರಿಗೆ ಜಾಲಾಮುಖಿಯಾಗಿ ಹಬ್ಬಿ, ಕೊಬ್ಬಿನಿಂದಲೇ ನಿಮ್ಮಲ್ಲೇ ನೀವು ಹೊಡೆದು ಸತ್ತಾಗಲೇ ಮುತ್ತಿನಂತ ರಾಧಿಕಾ ಜಯಶ್ರೀಯರ ಪ್ರೇಮದ ನಾಯಕ ನಾನಾಗಿ ಸುಖದ ಶಿಖರವನ್ನೇರಿ ನಗದಿದ್ದರೆ ನಾನು ಗಜರಾಜನೇ ಅಲ್ಲ. ರಾಧಿಕಾ, ಎನ್ನ ಮನದ ಮಂದಿರವನ್ನು ನೀ ತುಂಬಿಕೊಂಡಿರುವಾಗ ಈ ಗಜರಾಜನ ಪ್ರಾಣ ನಿನ್ನ ಪಾದದಲ್ಲಿ. ಬಾ ಚೆಲುವೆ ಬಾ.